ಅಲ್ಲದೆ ಪಿಂಕಿ ಸಾಲಿಗೆ ಹೋಗೋಣ ಅಂದ್ರೆ ಮನೆ ಎಷ್ಟು ಹಳ ಅನ್ನಕತ್ ನೋಡು. ಎರಡು ದಿನ ಇದ್ರ ಎಷ್ಟು ಚಂದ ನನ್ನ ಮಗಳನ್ನ ಕರ್ಕೊಂಡು ಆಟ ಆಡ್ತಿದ್ದ, ಎತ್ಕೊಳ್ಳೋದು ಎಲ್ಲ ಮಾಡ್ತವ. ಈಗ ಮನೆ ಎಷ್ಟು ಬನ ಬನ ಅನ್ನತತ್ ನೋಡಬೆ. ಹೌದವ್ವ, ನನಗೂ ಅದು ಇಲ್ಲಿದ್ದಾಗ ಸಿಟ್ಟು ಬರೋದ. ಎಷ್ಟು ವಾರ ನನ್ನ ಮೊಮ್ಮಗಳಲ್ಲ, ಆದ್ರೆ ಈಗ ಅಲ್ಲಿ ಹೋಗೈತಲ್ಲ, ನನಗೂ ಕಳ ಚುರುಕಂತವ, ಕಳ್ಸಕ್ಕಾಗತ್ತಿರ್ಲಿಲ್ಲ. ಅವ್ರಪ್ಪ ಕರ್ಕೊಂಡು ಹೋಗಿದಾನ, ಹತ್ಕೊಂತ ಹೋತ್ ನನ್ನ ಮೊಮ್ಮಗಳ. ಏನು ಮಾಡೋದು, ಈ ಪಡ್ಸಂಟ್ ಹೆಣ್ಣು ಐತ್ಲ, ಇಟ್ಟು ಬಂದೈತಿ. ಅಯ್ಯೋ, ಅಲ್ಲಿಂದ ಇಲ್ಲಿಗೆ ನೀರು ತರಗೊಡ್ದ ಈ ಮೈ ಮಾಡ್ಕೊಂಡ ರಗಡ ಹೋಗತ್ತತ್ ನನಗೂ. ಯಾವಾಗ ಮೈ ಕರ್ತತೋ, ಎಷ್ಟೆಲ್ಲ ತೆಗ್ದ ಮಾಡತ್ತೀನಿ, ಏನು ಹೊಟ್ಟಿ ಮೈ ಹಗ್ಗ ಬಗ್ಗ ಬರೋದು. ಕುಂತ್ರ ನಿಂತ್ರ ಒಂದು ನಿದ್ದಿ, ಇಲ್ಲಾಂದ್ರೆ ಈ ಮೈ ಸಾಕಾಗಿ ಹೋಗೈತೆ ನೋಡಿ ಜನ್ಮಕ್ಕೆ. ಏನಿಲ್ಲ, ನೀರು ತರಕ್ಕೆ ಹೋಗ್ಯೇನ? ಅಲ್ಲ, ಕರ್ದಿನ ನಾನು ಒಂದು ಕೊಡ ತೊಗೊಂಡು ಬರ್ತೀನಲ್ಲ, ಇಬ್ರು ಕೂಡ ಹೋಗಿ ಬರ್ತಿದ್ದು. ನಿಂದು ಭಾಳ ತಿಂಡಿಲಿ, ಸುಮ್ಮನೆ ಕುಂಡ್ರಾಟ. ಬೇಡವ, ಅದು ನೀ ಒಳಗೆ ಎಲ್ಲೋ ಜಳಕಕ್ಕೆ ಹೋಗಿದ್ದೆ, ಅದಕ್ಕೆ ಎರಡು ಕೊಡ ತಂದಿನ ಕುಡಿಯೋ ನೀರು. ಕುಡಿಯೋ ನೀರು ಒಂದು ಕಾಲಿಗೆ ಅವನವ, ಬಳಸೋ ನೀರೇನೋ ಬಾಗಲಾಗ ಬರ್ತಾವ, ಪೈಪ್ ಹಚ್ಚಿ ತುಂಬ್ತೇವಿ. ಕುಡಿಯೋ ನೀರಾದರೂ ತರಬೇಕಲ್ಲ. ನಾನು ದೊಡ್ಡ ಮೈ ಕರಗ್ತತಿ, ಇವ್ರು ತರ್ತೇನಂದ್ರೆ ಎರಡು ಕೊಡ ತಂದು ಇಡ್ತೇನೆ ಅಂದರು. ಬ್ಯಾಡ ತಗೊಳ್ರಿ ನೀವು, ಹುಡುಗಿ ಕಳ್ಸಾಕೊಂಟಾರಿ, ಹೋಗಿ ಬರ್ರಿ, ನಾನು ತೊಗೊಂಡು ಬರ್ತೇನೆ ಎರಡು ಕೊಡ ಅಂಥೇಳಿ ತೊಗೊಂಡು ಬರಕ್ಕೆ ಹೋದ್ ನೋಡು. ಏನು ಮಾಡೋದವ, ಅಷ್ಟು ದೂರ ಕೊಡ ಅಲ್ಲಿಂದ ಹೊತ್ಕೊಂಡ್ ಬರ್ಗುಡ್ದ ನಡಾನ ಬಿದ್ದೋಕತಿ. ತಗೊಲೇನ ಅನಿಲ ಕೊಡ? ಈಗಿದು ಭಾಳ ತಿಂಡೆ. ಬೇಡವಾ ಬೇಡ, ಶಿವ ಇಲ್ಲೇ ಇಟ್ಬಿಡ್ತೀನಿ. ಅದು ಅತ್ತಿರಿ, ನಾನು ಸ್ವಲ್ಪ ಊರಿಗೆ ಹೋಗಿ ಬರ್ತೇನೆ ರೀ. ಯಾಕ? ಹಾಂ, ಏನು ಹೆಂಗೈತಿ ಮೈಗೆ? ಈಗ ಯಾಕೆ ಊರಿಗೆ? ಅಲ್ಲೇ ನೀನು ನೋಡಕ್ಕೆ ನಿಮ್ಮ ಅಪ್ಪ ಅದಾನೋ ನಿಮ್ಮ ಅವ್ವ ಅದಾಳೋ? ಅಕ್ಕ ನನಕ ಈಗೇನು ಮಾಡಕ್ಕೆ ಊರಿಗೆ ಹೊಂಟಿದಿ? ತನ್ನಗ ಮನ್ಯಾಗ ಕೆಲಸ ಸಾಕಟ್ಟು ಬಿದ್ದಾವು. ಯಾಕೋ ಮಳಿ ಬಂದಂಗೆ ಆಗತತಿ. ಬಡ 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 ಹಿತ್ಲಾಗಿನ ಕಟ್ಟಿಗೆ ಎಲ್ಲ ತಂದು ಆ ಬಚ್ಚಲ್ ಕೊಲದಾಗ ಒಟ್ಟವನು ಎಲ್ಲ ಒಟ್ಟಿ ಅವನು ಒಂದೊಂದು ಒಂದೊಂದು ದಿನ ಮೂರು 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 ದಿನ ಕೀಟಿ ಅಂದ್ರೆ ಬರಬ್ಬರ ಅಕ್ಕಾವ್. ಇದ್ದದ್ ಮೈಯೂ ಕರಗ್ತತಿ. ಊರಿಗೆ ಹೋಗ್ಕಾಂತ ಊರಿಗೆ. ಇಲ್ರತ್ತಿ, ಸ್ವಲ್ಪ ಹೋಗ್ಲೇಬೇಕಾಗೈತಿ, ಮನ್ಯಾಗ ಅರ್ಜೆಂಟ್ ಐತಿ, ಅದಕ್ಕೆ ಹೋಗ್ಬೇಕು. ಯಾಕ ಅನಿಲ, ಈಗ ಯಾಕೆ ಊರಿಗೆ? ಅದು ಗಿರ್ಜಾ, ಅಲ್ಲೇ ಸ್ವಲ್ಪ ಆರಾಮಿಲ್ಲ ಅಂತವ ನಮ್ಮ ಅಣ್ಣಗ. ನಮ್ಮ ಮೊಯ್ನಿ ಫೋನ್ ಹಚ್ಚಿದ್ಲ, ಅದಕ್ಕೆ ನೋಡಾಕ ಹೋಗಿ ಬರ್ಬೇಕಂತ. ಹೌದೇನಾ, ಹೋಗ್ ಬಾ. ಯಾಕೆ ಗಿರ್ಜಿ, ನಿಂದ ಎಷ್ಟೈತೆ ಅಷ್ಟು ನೋಡ್ಕೊನಿ, ತಣ್ಣಗ ಕುಂಡ್ರ. ಇಲ್ಲಿ ಮನೆ ಹಿರಿಯಳಂತ ನಾ ಅದೇನಿ, ಹೇಳಕ್ಕೆ ಕೇಳಕ್ಕೆ ಹೋಗು ಬೇಡ ಅನ್ನಕ ನಾ ಅದೇನಿ. ನೀ ಏನು ಹೇಳ್ತಿ? ಯಾಕ ಇಲ್ಲೇ ಇರೋದಾಗೈತೆ ಅಂತೇಳಿ ಏನು ಭಾಳ ಪೂಸಿ ಹೊಡಿಯೈತಿ ಅಲಕ್ಕಿಗೆ. ಎಲ್ಲ ಕೆಲಸ ಮಾಡ್ಕೊತ ನೋಡತ್ತ ನೋಡತ್ತ ನಾನು ಅಡ್ಗಿನೂ ಮಾಡಾಕೊಕ್ಕಿ, ನೀರು ತರಾಕೊಕ್ಕಿ, ಹಾಂ ಏನು ಮಾಡ್ತಾರಂದ್ರು ಎಲ್ಲಕ್ಕೂ ಮಾಡ್ತಿ, ಮನೆ ಕಸ ಹೊಡೆದು ಕೊಡ್ತಿ ವರ್ಸಾಕತ್ರ, ಹಾಂ ಏನೆಲ್ಲಾನು ನೀನು ಆಕಿ ಜೋಡಿ ಸರಿ ಜೋಡಿಗೆ ಮಾಡತ್ತೀನಿ ಗ್ಯಾನಿಗತೆ. ಯಾಕೆ ತಿಳಿತಲ್ಲ ನಿನಗೆ ಈ ಮನೆ ಮಗಳ? ಅಲ್ಲ, ಈಗ ಆಕಿ ಹೋಗ್ಕನಂದ್ರೆ ಈಗ ಹೋಗು ಬೇಡ ಅನ್ನಕ್ಕೆ ನಾ ಅದನಿಲ್ಲಿ. ನೀನು ಹೇಳ್ತಿ? ನಿನ್ನ ಮಗಳ ಕರ್ಕೊಂಡು ತಣ್ಣಗ ಕುದ್ರ ಕಲ್ಕೊ. ಯಾಕೆ ಬೇ, ನಾ ಏನಿ ಮನೆ ಅಧಿಕಾರ ಇಲ್ಲನ? ಎಷ್ಟು ದಿನ ಅಂತ ನಾವು ವೈನಿಗೆ ಜಿದ್ದಾಜಿದ್ದಿ ಮಾಡೋದು? ಅಲ್ಲ, ಅಕ್ಕಿನೂ ನಮ್ಮಕ್ಕೆನೂ ಅಲ್ಲ. ಇಷ್ಟು ದಿನ ಆತು ಒಳ್ಳೆ ಮಕ್ಳ ಮರಿ ಮೊಮ್ಮಕ್ಕಳು ದೊಡ್ಡ ಅದು, ನೀ ನೋಡ್ರಿ ಬೇ ಆಕಿ ಮೇಲೆ ಜಿದ್ದಾಜಿದ್ದಿ ಸಾಸೋದ್ ಬಿಡುವಲ್ಲಿ. ಅಲ್ಲ, ಯಾವ ಹೆಣ್ಣ ನಾಗನಿ ಇದ್ದ ಮನ್ಯಾಗ ನಾಯಿ ಕೂಡ ಬಾಳೆ ಮಾಡಲ್ಲ ಅಂತಾರ. ಅಂತದ್ರಾಗ ಯಾವ ಹೆಣ್ಣ ಗಂಡನ ಮನೆ ಬಿಟ್ಟು ಎಲ್ಲ ಬಿಟ್ಟು ನನ್ನ ಮಗಳನ್ನ ಇಷ್ಟು ಚಂದ ನೋಡ್ಕೊಳತ್ತಾರ, ನನ್ನ ಇಷ್ಟು ಚಲೋ ನೋಡ್ಕೊಳತ್ತಾರ. ನಾನು ಬದಲಾಗೋದ್ರಾಗ ಏನು ತಪ್ಪೈತಿ? ಇಲ್ಲ, ನಾನು ಇನ್ ಮುಂದೆ ನೀಲಾ ಜೊತೆ ನೀಲಾನ್ ಫ್ರೆಂಡಾಗೇ ಇರ್ತೇನೆ. ಆಕಿನ ಚಲೋ ತಂಗೇನೆ ನೋಡ್ಕೋತೇನೆ. ಆಕಿ ಮಾಡೋ ಕೆಲಸದಾಗ ಸರಿ ಸಮಾನಾಗಿ ನಾನು ಮಾಡ್ತೇನೆ. ಅದನ್ನ ಕೇಳೋಹಕ್ ನಿನಗಿಲ್ಲ.
ನಿಂದು ತಿಂದು ತಿಂಡಿ ಹೆಚ್ಚಾಗೈತೆ ಬಿಡು. ಬ್ಯಾಡ ಬ್ಯಾಡ ಅಂದ್ರೆ ಎಲ್ಲ ಮಾಡ್ತಾನಂತಿ. ಮುಕ್ಕಳಾಕಿನ ಸೊಕ್ಕ ತಿಂದು ತಿಂದು ಅದಕ್ಕೆ ಮಾಡಾಕತಿ. ಅಲ್ಲ, ಎಲ್ಲೋ ಕೆಲ್ಸಕ್ಕೆ ಹೋಗ್ತಾನ ಅನ್ನತ್ತಿದ್ದಿಲ್ಲ, ಹೋಗ್ಬೇಕಲ್ಲ? ಇಲ್ಲ, ನನಗೆ ಇಲ್ಲೇ ಮಿಷನ್ ಕೊಡ್ತಾನಂದಾಳ ನೀಲಾವೇಣಿ. ನಾನು ಮಿಷನ್ ತಗೊಂಡು ಪಿಕೋ ಪಾಲ್ ಮಾಡೋದು ಎಲ್ಲ ಮಾಡ್ತೇನೆ. ನಾ ಹೋಗಲ್ಲ, ಎಲ್ಲೂ ಹೊರಗೆ ಕೆಲ್ಸಕ್ಕೆ ಹೋಗಲ್ಲ. ಇಲ್ಲೇ ನನ್ನ ಮಗಳು ನೋಡ್ಕೊಂತ ಅದನ್ನ ಮಾಡ್ತೇನೆ. ಹೊರಗೆ ಹೋದ್ರೆ ಕೆಲ್ಸಕ್ಕೆ ಮುಂಜಾನಿಂದ ಸಂಚಾರ ಕೆಲ್ಸಕ್ಕೆ ಹೊರಗೆ ಹೋಗ್ಬೇಕಾಕತಿ. ಹೋದ್ರೆ ಮನೆ ದಗ್ದ ಯಾರು ಮಾಡೋರು ಅಂತೇಳಿ ಇಲ್ಲೇ ಇಟ್ಟಿದ್ರೆ ಬಾರ ಗಿರ್ಜಾ, ಇಲ್ಲಿ ರೊಟ್ಟಿ ಬಡಿಯತ್ತನ ಒಂದೆರಡು ರೊಟ್ಟಿ ಮಾಡ್ಬಾರ, ಅದನ್ನ ಮಾಡ್ಬಾರ, ಬಾಂಡಿ ತಿಕ್ಬಾರ ಅಂತಂದ್ರೆ ಇಲ್ಲೇ ಇರ್ತೀನಿ ನೀನು. ಆಕೆಲ್ಲ ಮಾಡಕತ್ತ ನಿನಗೂ ಅಯ್ಯೋ ಅನಸಿ ಮಾಡ್ತೀಯಲ್ಲ, ಅದಕ್ಕೆ ಆಕಿ ಇಲ್ಲೇ ಮಾಡು, ಅಲ್ಲೇ ಕುತ್ತಿ ಹೊರಗೆ ಅಂದಾಳಕಿ. ನಿನಗೆ ತಿಳಿ ಹರಿ ಹಲ್ಲ. ಆಕಿ ಯಾಕಂತ ಹಂಗಂತಾಳ ಬೇ? ನಾನು ಚಲೋಕೆ ಹೇಳಿದಾಳ, ಹೆಣ್ಮಕ್ಳು ಹೊರಗೆ ಹೋಗಿ ದುಡಿದ್ರ ಎಲ್ಲರೂ ಕೇಳ್ತಾರ, ಯಾಕ ಗಂಡನ ಮನೆ ಬಿಟ್ಟು ಇಲ್ಲಿ ಬಂದು ಕೂತಿ, ಇಲ್ಲಿ ಬಂದು ಕೂತಿ ಅಂತ. ಅದಕ್ಕೆ ನನ್ನ ಪಾಡಿಗೆ ನಾ ಮನೇಲೇ ಇದ್ರ ನನ್ನ ಯಾರು ಕೇಳ್ತಾರ? ನಮ್ಮ ಮನೆಗೆ ಬಂದ ಕೇಳಿ ಯಾವ ಕ್ಯಾರ ಹಿಡಿದು ಹರಿತೇನೆ. ಅದಕ್ಕೆ ಮನೆಗೆ ಯಾರು ಬಂದು ಕೇಳಕ್ ಬೇರೆ ಇರಲ್ಲ, ಹೊರಗೆ ಹಾದಿ ಹಿಡ್ದು ಹೊಂಟ್ರೆ ಸಾಕ. ಅಯ್ಯೋ, ಇದು ಹಡ್ದಾಗಿಂದ ನೋಡ್ದೆ ಇಲ್ಲೇ ಐತಿ. ಯಾಕೋ ಮಗಳು ನೋಡ್ರ ಹೊಳೆ ಒಂದನೇತ ಸಾಲಿಗೆ ಹಾಕಿ ಬಂದು ಈಗ ನೋಡ್ರ ಇನ್ನೂ ಇಲ್ಲೇ ಅದಾಳಲ್ಲ ಅಂತ ಮಾತಾಡೋ ಜನನ ಬಾಳಿ ಊರಾಗ. ಏನ ಒಂದ ದಿನ ಹೋಗಿ ಅಂಗಡಿಗೆ ಹೋಗಿ ವಾಪಸ್ ಯಾಕೆ ಹೊಳೆ ಬಂದ ನನ್ನ ಚುಚ್ಚು ಚುಚ್ಚು ಮಾತಾಡ್ತಾರ. ಅದಕ್ಕೆ ಹೊಳೆ ಬಂದೇನಿ ನೋಡದೆ. ಅಕ್ಕಿ ಆಗಿ ಅಕ್ಕಿ ನೀಲ ಅಂತೇಳಿ ಚಲೋ ನೋಡ್ಕೋತಾರ. ಅಕ್ಕಿ ಜಾಗದಾಗ ಬ್ಯಾರೆ ಸೊಸಿ ಇದ್ದಿದ್ರ ಯಾವಕ್ಕೇನು ನಮ್ಮನ್ನ ನೋಡ್ಕೋತಿರ್ಲಿಲ್ಲ, ಗೊತ್ತಾಯ್ತನ? ಯಾವಾಗ ಹೊಕ್ಕಾಳ ಅಂತ ಗಂಡಗ ತುತ್ತೂರಿ ಊತಿದ್ಲ. ಆದ್ರ ನೀಲ ಅಂತಕೆಲ್ಲ ಅಕ್ಕಿ ಒಳ್ಳೆ ಮನಸ್ಸಿಗೆ ಯಾರಾದ್ರೂ ಕರಗ್ತಾರ, ಬಂಡೆ ಕಲ್ಲನು ಕರಗ್ತೈತೆ, ಅಷ್ಟು ಒಳ್ಳೆ ಮನಸ್ಸೈತೆ ಆಕಿ. ಅಂತ ಅದ್ರಾಗ ಅಕ್ಕಿಗೆ ತಿರುಗಿ ಮಾತಾಡ್ತೀಯಲ್ ಬೇ ನೀನು. ನೋಡು, ನಾನೇನ್ ಬಿಡು, ಇಂದ ನಮ್ಮ ಬಂದಾನ ನನ್ನ ಗಂಡ, ನಾಳೆ ಬಂದಾನ, ನಾನು ನನ್ನ ಪಾಡಿಗೆ ನನ್ನ ಗಂಡನ ಮನೆಗೆ ಹೋದಾನ. ಅವ್ ಹೆಂಗ ಬರ್ಲಿ, ಯಾವಾಗ ಬರ್ಲಿ, ಯಾವಾಗ ಬರ್ತಾನಂತ ಕಾಯತಾನ. ನಾನು ಹೊಕ್ಕೇನಿ, ಯಾಕಂದ್ರೆ ನನ್ನ ಮಗಳು ಅಪ್ಪ ಅಂತ ಬೇಕ. ನೋಡು, ನಾಳೆ ಮುದುಕಿಗೆ ಕೈಯಾಗ ಬಡಿಗೆ ಹಿಡ್ಕೊಂಡಾಗ ಬೇಕಾಗೋದು ನೀಲಾನ, ನಾ ಅಲ್ಲ. ನಾ ಎಷ್ಟು ದಿನ ಇರಾಕಿ ನಾ ಮಾಡೋದೇ ಇಲ್ಲ. ಈಗ ಹೇಳ್ತೇನೆ ಬೇ, ನನ್ನ ಗಂಡನ ಮನೆ ಬಿಟ್ಟು ನಾ ಬರೋದೇ ಇಲ್ಲ. ಯಾಕಂದ್ರೆ ನನ್ನ ಜೀವನ ಉಳಿಸ್ಕೋದ ನಂಗೆ ಹೆಚ್ಚಾಗಿರ್ತತೆ ಅಲ್ಲಿ. ಅಂತಂದ್ರಾಗ ನಾನು ನೋಡ್ಕೋತಾನ ಪಾಯ ಸುಳ್ಳು. ನೋಡು, ಈಗ ಸಸಿ ನನ್ನ ಸಸಿ ಅನ್ಕೊಂತ ಹೋದ್ರೆ ನಾಳೆ ನಿನಗೆ ಮಾಡ್ಯಾಳ ಇಲ್ಲ. ಈಗ ನೀ ಹಿಂಗೆ ಮಾಡಾಕತ್ತಂದ್ರ ಬಿದ್ದಲ್ಲೇ ಒಣಗ್ ನಾರ್ಬೇಕಾಕತ್ ನೋಡು, ಹುಷಾರ್. ಯಾಕಲೆ ಬುಬ್ನಿ, ಮಗಳ ಮಗಳ ಅಂದಂಗ ನೀನು ಭಾಳ ತಲೆ ಮೇಲೆ ಇಟ್ಕೊಂಡ್ರ ನೀನು ಭಾಳ ನನ್ನ ಒತ್ತು ಅಂಕ ಕಾಣತಿ. ಯಾಕ ಅಕ್ಕಿ ಯಾಕೆ ನಾನು ಹಂಗ ಒಗಿತಾಳ? ನಾ ಯಾಕೆ ಒಣಗ್ ನಾರ್ಬೇಕಾ? ಇಡೀ ಮನಿ ಎಲ್ಲ ನನ್ನ ಹೆಸರಿಗೆ ಐತೆ, ಹೊಲ ಎಲ್ಲ ನನ್ನ ಹೆಸರಿಗೆ ಐತೆ. ನಾಳೆ ನನ್ನ ಸಾಯು ಎಳೆದಾಗ ಇನ್ನೊಂದಿಟ್ಟು ನಿಂತು ಸಾಯ್ತಾನ ಅನ್ನುವಾಗನ ನಾನು ಹೆಂಗೆ ನೋಡ್ಕೊಂಡಿರ್ತಾರಲ್ಲ ಇವ್ರ ಹೆಸರಿಗೆ ಬರಿತಾನೆ. ಇಲ್ಲಾಂದ್ರೆ ಎಲ್ಲಾರ ಯಾರ್ಯಾರ ಅದನ್ನು ಬರ್ದ ಹೊಕ್ಕೇನಿ. ಎಲ್ಲಾರ ಯಾರ್ಯಾರ ಬರ್ಯಾಕ ಮತ್ತೆ ಎಲ್ಲಾರ ಯಾರ್ದಾರ ಮನ್ಯಾಗ ಇರೋಗ ಇಲ್ಯಾಕದಿ ಈಗ? ನೀ ಏನು ಅದನ್ನ ಕೇಳ್ತಿಲೆ? ಯಾಕೋ ಭಾಳ ಮಾತಾಡಕತ್ತಿಲ್ಲ. ಇದು ನನ್ನ ಗಂಡನ ಮನಿ, ನನ್ನ ಗಂಡ ದುಡಿದು ಕಟ್ಟಿಸಿರೋ ಮನಿ, ಏನ ಅದ್ರಾಗ ನನ್ನ ಹಕ್ಕೈತಿ, ನಾ ಇರಾಕೆನ. ಅದನ್ನೇ ನೀ ಹೇಳ್ತಿ. ಇಷ್ಟು ಮಾತಾಡಕತ್ತಿ ಅಂದ್ರೆ ನೀನ ನಡಿ ನಿನ್ನ ಗಂಡನ ಮನೆಗೆ. ನೋಡ ಯವ್ವ ನೋಡ, ಅವ್ವಾಗೆ ಈ ರೀತಿ ಮಾತಾಡಕತ್ರ ಏನ್ ಮಾಡ್ಬೇಕು ನಾನು? ಎಲ್ಲಿ ಹೋಗ್ಲಿ? ಯಾರದಾರ ನನಗ? ಅಲ್ಲ, ವೈನಿ ಪರ ಒಂದಿಟ್ಟು ನಿಂತಿದ್ದಕ್ಕ ಇಷ್ಟೆಲ್ಲ ಮಾತಾಡ್ತೀಯಲ್ವೇ? ಗಂಡನ ಇಲ್ಲಂತ ಗೊತ್ತಿದ್ದನು ಗಂಡನ ಮನೆಗೆ ಹೋಗಂತೆ ಅಂದ್ರ ಎಲ್ಲಿ ಹೋಗ್ಬೇಕ? ಶಿವ ಶಿವ, ಸಾಕಾಗ್ ಹೋಯ್ತು.
ನೀಲ, ನಾನು ಹೋಗ್ತೇನೆ, ಎಲ್ಲಾರ ಹುಡುಕಿ ನನ್ನ ಗಂಡನ ಮನೆ ಕಳ್ಸು, ಇಲ್ಲ ಅಂದ್ರೆ ನಾನು ಹೋಗಿ ಎಲ್ಲಾರ ಅಡ್ಗೆ ಮನೇಲಿ. ಹಂಗ್ಯಾಕಂತಿ ಗಿರ್ಜಾ? ನೋಡು, ಅವ್ರೇನು ನಿಮ್ಮವ್ವ ಏನ ಬಾಯಿ ಮಾತಿಗೆ ಅಂದಾರ, ಬೇಜಾರು ಮಾಡ್ಕೋಬೇಡ. ನಾನಾ ಈ ಮನೆ ಸೊಸೆ ಆಗಿನ ನನಗ ಮನೆ ಬಿಟ್ಟು ಹೋಗುವಂತ ರಗಡ್ ಬೈತಾರ. ಅವ್ರು ಬೈಯೋದಕ್ಕೆ ತಲೆ ಹಾಕೊಂತ ಕುಂತ್ನಂದ್ರ ನಾನು ತಲೆ ಕೆಟ್ಟು ಹುಚ್ಚಾಗ್ಬಿಡ್ತೇನೆ. ಅದಕ್ಕೆ ಈಗ ನೋಡು, ಅವ್ರು ಎಷ್ಟು ಬೈದ್ರು ನಾ ಹಿಂಗೆ ನಕ್ಕೋಂತ ನಾರ್ಮಲ್ ಆಗಿದ್ನ್ಯಾ. ಅವ್ರು ಬೈದದ್ದೇನಾರು ನಂಗೆ ಹತ್ತತನ? ಏನೂ ಇಲ್ಲ. ಟೆನ್ಷನ್ ಮಾಡ್ಕೊಂಡ್ರೆ ತಲೆಯಲ್ಲಿ ಹೋಗ್ತೈತಿ. ಈ ಕಡೆ ಕೇಳಿ ಈ ಕಡೆ ಪುಸ್ ಅಂತ ಬಿಟ್ಟು ಬಿಡ್ತೇನೆ ನಾ, ಹೋಗ್ಬಿಡ್ತೈತೆ ಅದು ಗಾಳಿಲಿ. ನನ್ನ ಗಂಡ ನನ್ನ ಜೊತೆ ಚಲೋ ಅದಾನಲ್ಲ, ಅಷ್ಟೇ ಸಾಕು. ಆದ್ರೂ ನೀಲ, ನೋಡ್ ನೀಲ, ಹೆತ್ತ ತಾಯಿ ಯಾವತ್ತಾರು ಹಿಂಗೆ ಮಾತಾಡ್ತಾಳ? ಹಾ, ನನ್ನ ಗಂಡ ಇಲ್ಲ ಅಂತ ನಾ ಇಲ್ಲದೇನಿ ಅನಿವಾರ್ಯವಾಗಿ. ಗಂಡ ಇದ್ದಿದ್ರೆ ನಾ ಯಾಕಿರ್ತೀನಿ? ನೀನ್ ಪರ ಮಾತಾಡಿದಕ್ಕ ನನ್ನ ಮನೆ ಬಿಟ್ಟು ಹೋಗಂತಾಳ ನಮ್ಮವ್ವ. ಬಾಯಿ ಮಾತಿಗೆ ಅಂದೇನು ತಗೋ, ನಿನಗೇನು ಬೇಕಂತಲೇ ಅಂದಿಲ್ಲ, ಬಾಯಿ ಮಾತಿಗೆ ಬಂತದು, ಏನು ತಪ್ಪಾಗೈತಿ ಅನ್ನೋದಿಲ್ಲ ಅಂದು ಈಗ ಬಾಯಿ ಮಾತಿಗೆ ಅಂದ್ರೆ ನೀ ನನ್ನ ಜೊತೆ ಮಾತಾಡಬೇಡ್ಬೆ. ಏನಾರ ಮಾಡ್ಕೊಂತ ಹಾಳಾಕ್ ಹೋಗ್ರಿ. ಏಯ್, ನೀವು ಊರಿಗೆ ಹೋಗಂಗಿಲ್ಲ ನೋಡ. ಅತ್ತಿ, ನಾನು ನನ್ನ ಗಂಡಗೆ ಹೇಳಿದ್ದೀನಿ, ನಾನು ಊರಿಗೆ ಹೋಗೇ ಬರ್ತೀನಿ, ಸ್ವಲ್ಪ ಅರ್ಜೆಂಟ್ ಐತಿ, ಹುಡುಗನ ಇಲ್ಲೇ ಬಿಟ್ಟು ಹೋಗ್ತೇನೆ, ಗಿರ್ಜಾ ನೋಡ್ಕೋತಾಳ, ನಾನು ಹೋಗಿ ಪಟ್ ಅಂತ ಹೋಗಿ ಪಟ್ ಅಂತ ಬರ್ತೇನೆ, ನಾ ಏನು ಅಲ್ಲೇ ವಸ್ತಿ ಇರಲ್ಲ. ಈಗ ಎಷ್ಟಾಗೈತಿ ಟೈಮ? 12 ಗಂಟೆ ಆಗೈತಿ. ಎಲ್ಲ ಮನೆ ಕೆಲಸ ಮುಗ್ಸೇನಿ, ಏನು ಗಿರ್ಜಾಗ ಹಚ್ಚಿಲ್ಲ, ಯಾರಿಗೂ ಹಚ್ಚಿಲ್ಲ. ಕುಡಿಯೋ ನೀರು ನಾಲ್ಕು ಕೊಡ ತಂದಿದ್ದೀನಿ, ಮನೆ ಕಸ ಹೊಡೆದು ಪರಿಸಿ ಒರ್ಸೀನಿ, ಕಟ್ಗೆ ಎಲ್ಲ ಮುರಿದಿಟ್ಟಿದ್ದೀನಿ. ನಾಳೆ ಬೆಳಿಗ್ಗೆ ಆಗುವಂಗೆ ನೀರುಳ್ಳಿಗೆ ಅನ್ನ, 50 ರೊಟ್ಟಿ, ಪಲ್ಯ, ಸಾರು, ಜುನಕದ ಚಕ್ಲೆ, ಹೆಸ್ರು ಕಾಳು ಪಲ್ಯ ಎಲ್ಲ ಮಾಡಿದ್ದೀನಿ. 50 ರೊಟ್ಟಿ ಯಾಕೆ ಮಾಡ್ಯಾನಂದ್ರೆ ಇಲ್ಲೊಂದು 10 ಇಟ್ಟು ಅಲ್ಲಿ ಒಂದು ಕಟ್ಕೊಂಡು ಹೋಗ್ಬೇಕನ್ನತ್ತಾನೆ. ಯಾಕಂದ್ರೆ ಅಲ್ಲಿ ಕಟ್ಕೊಂಡು ಹೋದ್ಮೇಲೆ ಹುಡುಗರು ಇರ್ತಾವ, ಮತ್ತು ಮಂದಿ ಮಕ್ಳು ಇರ್ತಾರ, ಅಲ್ಲಿ ಸುಮೋಚಿಗೋ ಕೊಡ್ಬೇಕು ನಾನು. ಸುಮೋಚಿಗೋ ನಂಗೆ ಭಾಳ ಮಾಡಿದಾಳ, ಅದಕ್ಕೆ ಜುಣುಕು ಚಕ್ಲೆ ಮಾಡೇನಿ, ಹೆಸ್ರು ಕಾಳು ಪಲ್ಯ ಮಾಡೇನಿ, ಶೇಂಗಾದ ಹಿಂಡಿ ಮಾಡೇನಿ. ಶೇಂಗಾದ ಹಿಂಡಿ ಮತ್ತು ಚಟ್ನಿ ಅಂತಾರೆ ನೋಡು, ಅದನ್ನು ಕೆಂಪು ಖಾರದ ಚಟ್ನಿ ಕುಟ್ಟೇನಿ, ಆಮೇಲೆ ಸ್ವಲ್ಪ ರವಾದುಂಡಿ ಕಟ್ಟಿದ್ದೇನಿ, ಎಲ್ಲ ಮಾಡಿದ್ದೇನೆ. ಯಾಕಂದ್ರೆ ನನ್ನ ಮಗಳಿಗೂ ಎಲ್ಲ ಚಕ್ಲೆ ಮಾಡಿ ಎಲ್ಲ ರವಾದ ಉಂಡಿದ್ದು ಇದ್ದೆಲ್ಲ ಎಲ್ಲ ಕಟ್ಟಿ ಕಳ್ಸಿದ್ನಿ. ಮತ್ತು ಇಲ್ಲೊಂದು ಸ್ವಲ್ಪ ಮಾಡಿಕೊಂಡು ಶಂಕರಪಾಳೆ ಮಾಡಿದ್ದೀನಿ, ಎಲ್ಲ ಮಾಡಿಕೊಂಡು ಇಟ್ಟಿದ್ದೀನಿ. ಎಲ್ಲ ತೊಗೊಂಡು ಕಟ್ಕೊಂಡು ನಾನು ನಮ್ಮೂರಿಗೆ ಹೋಗಿ ಬರ್ತೇನೆ. ಯಾಕಂದ್ರೆ ನಮ್ಮ ಮನೆಗೆ ಆರಾಮಿಲ್ಲಲ್ಲ, ಅದಕ್ಕೆ. ಏನು ಬೇಕಂದ್ರೆ ನೀವು ತಿನ್ನಿರಿ. ಒಗ್ಯಾನು ಹೋಗಿದ್ದೇನೆ, ಏನೇನೂ ಇಲ್ಲ ಅತ್ತಿ ಕೆಲಸ. ಸಂಜೆಗೆ ಬಂದು ಬೇಕಾದ್ರೆ ಅನ್ನ ಸಾರ ನಾನ ಮಾಡ್ತೇನೆ, ಏನು ಏನೇನೂ ಇಲ್ಲ. ಅಲ್ಲಲ್ಲಲ್ಲಲ್ಲಲ್ಲಲ್ಲ, ತವ್ರ ಮನೆಗೆ ಹೊಂಟನಂತೆ ಗಂಡನ ಮನೆಗಿಂದೆಲ್ಲ ಬೋಳಿಸಿ ಆ ಗುಡಿಸಿ ಗುಂಡಾಂತರ ಮಾಡಿ ಅದನ್ನೆಲ್ಲ ಚಂದಿಗಡಿಗೆ ಇಟ್ಟು ಹೋಗಕ್ಕೆ ನೀ ಅಲ್ಲ. ನನ್ನ ಗಂಡನ ಮನೆದು ಗುಡಿಸಿ ಗುಂಡಾಂತರ ಮಾಡಿ ನನ್ನ ತವ್ರ ಮನೆಗೆ ಅಟ್ಟು ಅಂತದ್ದು ನನ್ನ ತವ್ರ ಮನೆಗೂ ಆಸೆ ಇಲ್ಲ, ನನಗೂ ಅಷ್ಟೇನು ದರ್ದು ಬಂದಿಲ್ಲ ಅತ್ತಿ. ಯಾಕಂದ್ರೆ ನನ್ನ ಗಂಡಂದು ನಾನು ಗುಡಿಸಿ ಗುಂಡಾಂತರ ಮಾಡುವಂಥ ಹೆಣ್ಣಲ್ಲ. ಇದ್ದದ್ದನ್ನು ನನ್ನ ಗಂಡನ ಮನೇಲಿ ಇಡಾಕಿ, ಅಲ್ಲಿದ್ದದ್ದನ್ನು ನನ್ನ ತವ್ರ ಮನೇಲಿ ಇಡಾಕಿ. ಏನೋ ತಿನ್ನಕ್ಕಷ್ಟು ಅಡುಗೆ ಅಷ್ಟೇ, ಬೇರೆ ಏನು ಒಯ್ಯತ್ತಿಲ್ಲ, ಆಸ್ತಿ ಪತ್ರ ಒಯ್ಯತ್ತಿಲ್ಲ, ಏನು ರೊಕ್ಕ ಓದ್ ಕೊಡತ್ತಿಲ್ಲ, ನನ್ನ ಗಂಡ ದುಡ್ದದ್ದೆಲ್ಲ ಕೂಡಿಟ್ಟು ಓದ್ ನನ್ನ ತವ್ರ ಮನೆಗೆ ಕೊಡತ್ತಿಲ್ಲ, ಏನೂ ಇಲ್ಲ ಅತ್ತಿ. ನೀಲ, ನೀನೇನು ಚಿಂತೆ ಮಾಡಬೇಡವ, ಹೋಗ್ಬಾ. ಬೇಕಾದ್ರೆ ಇವತ್ತೊಂದಿನ ವಸ್ತೀರ್ ಹುಡುಗನ ನಾನು ಪ್ರೀತಿ, ಇದು ಪ್ರೀತಿ ಜೊತೆ ನಾ ಮಲಗಿಸ್ಕೋತೇನೆ. ಏನು ಆಕೆ ಅವ ಕೂಡ ಮಕ್ಕೋತಾರ, ಏನು ಚಿಂತೆ ಮಾಡಬೇಡ. ಬೇಕಾದ್ರೆ ಅಳಾಕತ್ರ ಅನ್ನ ಇರ್ತಾನ, ಅನ್ನನ ಕಡೆ ಕೊಡ್ತೇನೆ. ನೀನು ಹೋಗಿ ಬಾವ. ಈಕಿದ್ ಹಿಂಗ ಹೆತ್ತ ಮಗಳನ್ನ ಅಳಿಸ್ತಾಳಿಕಿ, ನೀನು ಬಿಟ್ಟಾಳನ. ಹೋಗ್ ಹೋಗ್, ಚಿಂತೆ ಮಾಡಬೇಡ, ನಾನು ನೋಡ್ಕೋತೀನಿ. ಇವತ್ತಿದ್ದು ಏನಾರ ಆರಾಮ ಅನಿಸಿರ ನಾಳೆ ಬೆಳಿಗ್ಗೆ ಗಾಡಿ ಹತ್ತು. ಏನು ನೀ ಏನು ಅಡುಗೆ ಚಿಂತೆ ಮಾಡಬೇಡ, ಬೆಳಿಗ್ಗೆ ಎಲ್ಲ ನಾನು ಮಾಡ್ಕೊಂಡಿರ್ತೇನೆ. ನನಗೇನು ಅಡುಗೆ ಬರಲೇನ, ಎಲ್ಲ ಬರ್ತೈತೆ ಹೋಗು. ಒಂದಿನ ಮಾಡಿ ನಂದೇನು ಕೈ ಸುಮಿದಿಲ್ಲ, ಹೋಗಿ ಬಾ. ಸರಿ, ಹೋಗಿ ಬರ್ತೇನೆ. Thanks Girja. ನಮ್ಮ ನಿಮ್ಮಲ್ಲಿ ಯಾಕೆ thanks? ನೀನು ಹೋಗ್ಬಾ. ಅವನ ನನಗೆ ಮರ್ಯಾದೆ ಕೊಡತಿಲ್ಲ, ಭಾಳ ಮನಸ್ಸಿಗೆ ಬೇಜಾರಾಗತ್ತೆ. ಯಾಕೂ ಇಲ್ಲವಾ, ಯಾಕೂ ಇಲ್ಲ. ನಿಮ್ಮ ಅಜ್ಜಿ ಅದಾಳಲ್ಲ, ನನ್ನ ಬೈಯಾತಾಳ.
ಬಾ ಮಮ್ಮಿ, ನಾ ಕರ್ಕೋತೇನಿ, ನಿಂಗ್ ಪಾಕೋತೇನಿ ಮಮ್ಮಿ, ನಿಂಗ ಜಜ್ಜು ಹಾತೇನ್ ಬಾ, ಇಲ್ಲ ಅಲ್ಬೇಡ.
ಅವ್ವ, ನೀ ನನ್ನ ಮುಖ ನೋಡ್ಬೇಡ. ಇದಕ್ಕಂತೂ ನಾವು ಬುದ್ಧಿನ ಬರೋದಿಲ್ಲ, ಎಲ್ಲ ಕೆಲಸ ಮಾಡಕ್ ಹೋಗತ್ತಾನ. ನಾಡ್ ತಿಳುವಳಿಕೆ ಹೇಳಿದ್ರೆ ನನಗೆ ಆರ್ಡರ್ ಅಂತತಿ, ಏನಾರ ಮಾಡ್ಕೊಂತ ಹೋಗ್ಲಿ. ಅಲ್ಲ, ಸೊಸಿ ಇರ್ಬೇಕಾದ್ರೆ ಮನ್ಯಾಗ ಇನ್ನು ನನ್ನ ಮಗಳು ಹಚ್ಕೊಂಡ್ರೆ ಚಲೋನ? ಇದಕ್ಕಂತೂ ಏನು ತಿಳುವಳಿಕಿಲ್ಲ ಯವ್ವ, ಏನೇನು ತಿಳುವಳಿಕಿಲ್ಲ. ಆಕೆ ಮಾಡೋ ಪ್ಲ್ಯಾನು ಇದಕ್ಕೆ ಗೊತ್ತೇ ಆಗೋದಿಲ್ಲ. ಆಕೆ ಮೋಸ್ತಾಗ ಮಾತಾಡಿ ಎಲ್ಲ ಕೆಲಸ ಈಕೆ ಹತ್ತತಾಳ, ಇದು ಹಿಂಗೆ ಕೊಂಡಿರ್ತತಿ.
ಒಂದು ಎರಡು ಬಾಲಲ್ಲಿ ಹರಿದು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಲಕ್ಕಿ ದಂಟು, ಒಂಬತ್ತು ಹತ್ತು ಎಲೆ ಮುದುರಿತ್ತು, ಊಟದ ಆಟವು ಮುಗುದಿತ್ತು. ತ ತ ತ ತ ತ ತ ತ ತ. ಈ ಹಾಡು ಯಾರು ಹೇಳಿದ್ ಗೊತ್ತಾ? ನಮ್ಮಕ್ಕ ಬಂದಿತ್ತಲ್ಲ, ಪಿಂಕಿ ಅಕ್ಕ, ನಂಗೆ ನಿನ್ನೆ ಜಾನಿ ಜಾನಿ ಯಶ್ ಪಪ್ಪ, ಆಮೇಲೆ ಮತ್ತೆ ಮಮ್ಮಿ ಮಮ್ಮಿ ಬೋರ್ಮಿಟ, ಅದನ್ನ ನಾಳೆ ಹಾಕ್ತೀನಿ. ಮತ್ತೆ ಈಗ ಒಂದು ಎರಡು ಬಾಳಲ್ಲ ಹರಡು ಹೇಳಿಲು, ಅದಕ್ಕೆ ಹೇಳಿದೆ ನಾನು. ಎಲ್ಲರೂ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ಪಕ್ಕದಲ್ಲ ಬೆಲ್ ಅಂತ ಇದ್ರೆ ಪಟ್ ಅಂತ ನಾನು ಮನೆಗೆ ಓಡ್ ಬಂದಿರ್ತೀನಿ. ಬಾಯ್.
ನೀಲ ಬರಕ್ಕೆ ಹೇಳಿದ್ದೆ, ಇನ್ನೂ ಬಂದಿಲ್ಲ. ಬರ್ತಾಳೋ ಇಲ್ಲೋ. ಬರ್ತೀನಿ ಅಂತ ಫೋನ್ ಹಚ್ಚಿದ್ಲು, ಏನು ಮಾಡ್ತಾಳೋ.
ಅಕ್ಕ ಅಕ್ಕ, ನಮ್ಮ ಮನೆಗೆ ಇನ್ನೊಂದು ಹೊಸ ಮಮ್ಮಿ ಬಂದಾಳ.
ಬಂದಾಳ, ನಂಗೆ ಇಷ್ಟ ಇಲ್ಲ.
ಯಾಕಕ್ಕ? ನಮ್ಮ ಮಮ್ಮಿ ಎಷ್ಟು ಚಲೋ ಅದಾರ ಗೊತ್ತಾ? ನೋಡಿಲಿ, ನನ್ನ ತಲೆಗೆ ಚಪ್ಪಟಿ, ನಂಗೆ ಹೊಸ ಟೀ ಶರ್ಟು, ನಂಗೆ ಸ್ಕೂಲ್ ಹೋಗಕ್ಕೆ ಬ್ಯಾಗು, ಮತ್ತೆ ನಂಗೆ ಚಾಕ್ಲೇಟ್ ಎಷ್ಟು ಕೊಟ್ಟು ಗೊತ್ತಾ? ನಾನು ಮಾತಾಡ್ತಾ ಇರ್ಲಿಲ್ಲ, ನಂಗೆ ಬಂದು ಉಪ್ಪ ಕೊಟ್ಟು ಎಲ್ಲ ಕೊಟ್ಟು ಅಂಟಿ, ಇಲ್ಲ ಸಾರಿ ಮಮ್ಮಿ, ಹೊಸ ಮಮ್ಮಿ. ಈ ಹಳೆ ಮಮ್ಮಿ ನಾನು ಗುಂಡ ಕೊಡು ಅಂದ್ರೆ ಕೊಡ್ಲಿಲ್ಲ ಮೊನ್ನೆ. ಅಪ್ಪನ ಹತ್ರ ದುಡ್ಡು ತಗೊಂಡ್ಲು. ನಾನು ಕೇಳಿದೆ, ನಂಗ ಅಪ್ಪನ ಹತ್ರ ದುಡ್ಡು ಇರ್ಲಿಲ್ಲ. ಆಮೇಲೆ ಬರೀ 5 ರೂಪಾಯಿ ಕೊಡ್ಲಿಲ್ಲ ಅಮ್ಮ ಈಕೆ. ಆದ್ರೆ ಈಗ ಗುಂಡ ತಗೋತೀನಿ ಅಂದಿದ್ದಕ್ಕೆ ಹೊಸ ಮಮ್ಮಿ ನಂಗೆ 10 ರೂಪಾಯಿ ಕೊಟ್ಲು. ನಾನು ಹೋಗಿ 5 ಗುಂಡ ತಗೊಂಬಂದು ಆಟ ಆಡಿ 10 ಗುಂಡ ಗೆದ್ಕೊಂಬಂದೆ ಗೊತ್ತಾ? ಏ, ಹಂಗ ಮಾತಾಡ್ಬಾರ್ದು ಚಿಂಟು. ನಮ್ಮ ಮಮ್ಮಿ ಇವಳೇ ಗೊತ್ತಾ? ಪಾಪ, ನಾವು ಮಮ್ಮಿ ನಾವು ಹುಟ್ಟಬೇಕಾದ್ರ ಹೊಟ್ಟೆ ಕೊಯ್ದು ಹೊರಗ್ ತೆಗೆದೋಳಂತ. ಈ ಮಮ್ಮಿ ಹೊಟ್ಟೆ ನೋವಾಗಿರಲ್ಲ. ಆ ಮಮ್ಮಿ ಏನ್ ಮಾಡಿದಾಳ? ಆಕಿ ಮಮ್ಮಿ ಅಲ್ಲ. ಆಕಿನ ಮಮ್ಮಿ ಅನ್ಬೇಡ ನೀ. ಇಲ್ಲ, ನಂಗೆ ಅಕ್ಕಿ ಮಮ್ಮಿ ಬೇಕು, ಈ ಮಮ್ಮಿ ಬೇಡ. ಈ ಬ್ಯಾಡ್ ಮಮ್ಮಿ ಈಕಿ. ನಂಗೆ ಹೊಸ ಮಮ್ಮಿನೇ ಬೇಕು. ಹೋಗು ನೀನು ಈ ಮಮ್ಮಿ ಹತ್ರನೇ. ನಿಂಗೆ ಬಗನಿ ಗೂಟ ಇರ್ತಾಳೆ ಅಮ್ಮ.
ಅಮ್ಮು, ಚಿಂಟು ಬಂದು ಬಿಕ್ನಾಸ್ ನಾಯಿ ಅಮ್ಮು ಚಿಂಟು ಅಂತ ಏನಕ್ಕೆ ಬಸರಾಗಿ ಕುಯ್ಸ್ಕೊಂಡು ತೆಗೆದಿಟ್ಟಿದ್ದಾಳನ್ನೋ ಹಂಗೆ. ಕಷ್ಟಪಟ್ಟು ಹಡ್ದು ಮಕ್ಕಳ ಜೋಪಾನ ಮಾಡ್ದಕ್ಕೆ ನಾನು ಈಗ ಬಂದು ಚಿನ್ನ ನಂಗೆ ಅಮ್ಮು ಚಿಂಟು ಅಂತ ಬರ್ತಾ ಇದ್ದಾಳೆ. ನನ್ನ ಗಂಡ ಏನಾದರೂ ಈಕಿ ಸಪೋರ್ಟಿಗೆ ಇರಲಿಲ್ಲ ಅಂದ್ರೆ ಇವತ್ತು ಕಾಲು ಕೈ ಲೊಟ್ಟು ಲೊಟ್ಟು ಅಂತ ಮುರಿತಿದ್ದೆ. ನಾನು ಎಷ್ಟು ಕೆಟ್ಟಿದ್ದೀನಿ ಅಂತ ಗೊತ್ತಿದ್ರೂ ತಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಇನ್ನು ಮುಂದೆ ಚಲೋ ಜೀವನ ಮಾಡಬೇಕು ಅಂತ ನಾನು ಸುಮ್ಮನಿದ್ದೀನಿ. ಇವಳು ಬಂದಿದ್ದಾಳೆ ಬೊಬ್ಬನಿ, ಅದೇನೋ ಕೆಂಪು ಮುಸುಡಿ ಮಾಡಿಕೊಂಡು ನನ್ನ ಗಂಡನ ಬುಟ್ಟಿಗೆ ಹಾಕೊಂಡಾಳೆ. ಚಿಂಟು ಅಯ್ಯೋ ಅಯ್ಯೋ ಅಯ್ಯೋ, ಹುಚ್ಚು ಬಾಡೆ ಅಂತಂದು ನೋಡು, ನಾನು ಇಲ್ಲೇ ಗುಂಡುಕಲ್ ಕುಂತಂಗೆ ಕೂತಿದ್ದೀನಿ.
ಮಮ್ಮಿ,
ನನ್ನ ಬಿಟ್ಟು ಆ ಯಾವಳ ಇವತ್ತು ಬಂದಕ್ಕೆ ನಮ್ಮ ಮಮ್ಮಿ ಅಂತಾನೆ. ಎಷ್ಟಿದ್ದಿರ್ಬೇಕು ಇವ್ನ ಮುಕ್ಕಳ ಸೊಕ್ಕು. ಚಿಂಟು ನೋಡಿಲಿ, ನಿನಗೋಸ್ಕರ ಏನು ಮಾಡ್ಕೊಂಬಂದಿ ನಾನು? ಶಾವಿಗೆ ಪಾಯಸ ಮಾಡಿದ್ದೀನಿ ಗೊತ್ತಾ? ನೋಡಿಲಿ, ಗೋಡಂಬಿ, ದ್ರಾಕ್ಷಿ, ಹಾಲು, ತುಪ್ಪ, ಶಾವಿಗೆ ಎಲ್ಲ ಹಾಕಿ ಸಕ್ಕರೆ ಹಾಕ್ಬಿಟ್ಟು ನಿಂಗೋಸ್ಕರ ಜಾಸ್ತಿ ತುಪ್ಪ ಹಾಕಿದ್ದೀನಿ ಗೊತ್ತಾ? ನೀನು ತಿಂದು ದಷ್ಟಪುಷ್ಟವಾಗಿ ಚೆಂದಾಗೆ ಇರಬೇಕು, ಅದಕ್ಕೆ ತಿಂತೀಯಾ?
ಮಮ್ಮಿ, ನಂಗೆ ನೀನೇ ತಿನ್ಸು.
ಅಮ್ಮು ನೀನು ಬಾರೆ.
ನಂಗೆ ಬೇಡ, ನಮ್ಮ ಮಮ್ಮಿ ತಿನ್ನಿಸ್ತಾಳೆ. ನಂಗೆ ನೀವು ಮಾಡಿದ್ ಬೇಡ.
ಈ ನನ್ನ ಮಗಳಾದ್ರೂ ತಿಳುವಳಿಕೆ ಐತೆ, ನನ್ನ ಪರ ಅದಳ. ಆ ಬಾಡೆ ನೋಡು, ಹೋಗಿ ಆಕಿ ಮಕ್ಕಳನ್ನ ಕುಂತಾನ ಕುಣಿಯತಾರ ಹಿಂಗ್ ನೋಡ.
ಮಮ್ಮಿ, ಆಕಿ ಬೇಡ ಅಂದ್ರೆ ಬೇಡ. ವಾವ್, ಎಷ್ಟು ಚೆನ್ನಾಗೈತೆ ಶಾವಿಗೆ ಪಾಯಸ, ಸೂಪರ್ ಆಗೈತೆ. ನಂಗೆ ತಿನ್ನಿಸು ಮಮ್ಮಿ.
ಇರು, ಸ್ಪೂನು ಆಮೇಲೆ ಬಟ್ಲಲ್ಲಿ ಹಾಕೊಂಬರ್ತೀನಿ, ನಿಮ್ಗೆ ತೋರ್ಸಕ್ಕಂತ ತಗೊಂಬಂದೆ, ಬರ್ತೀನಿ ಇರು. ಅಮ್ಮು ನಿಂಗೆ ನೋಡಲ್ಲಿ, ನಿಂಗೆ ಏನಿಟ್ಟಿದ್ದೀನಿ ನೋಡಿ ಹಿಂದ್ಗಡೆ.
I Maggi, ನಂಗೆ ಮ್ಯಾಗಿ ಅಂದ್ರೆ ಬಹಳ ಇಷ್ಟ ಗೊತ್ತಾ? ನಂಗೆ ಶಾವಿಗೆ ಪಾಯಸಕ್ಕಿಂತ ಮ್ಯಾಗಿ ಬಹಳ ಇಷ್ಟ ನಂಗೆ. ನೀವು ಮಾಡ್ಕೊಟ್ರಲ್ಲ, thank you.
ನನಗೆ ಗೊತ್ತು ನಿಮ್ಗೆ ಏನೇನು ಬೇಕು ಅಂತ, ನಿಮ್ಮ ಅಪ್ಪನ ಹತ್ರ ಎಲ್ಲ ಕೇಳಿ ತಿಳ್ಕೊಂಡಿದ್ದೀನಿ. ಇವಂಗೆ ಸ್ವೀಟ್ ಅಂದರೆ ಭಾಳ ಇಷ್ಟ, ನಿನಗೆ ಖಾರ ಅಂದರೆ ಭಾಳ ಇಷ್ಟ. ಅದಕ್ಕೆ ನಿನಗೆ ಸುಮ್ಮನೆ ತಮಾಷೆ ಮಾಡೋಣ ಅಂತ ಶಾವಿಗೆ ಪಾಯಸ ಹಾಕೊಂಬಂದಿದ್ದೆ. ಇಬ್ಬರಿಗೂ ನಿಮ್ಗೆ ಇಷ್ಟವಾದ ತಿಂಡಿನೇ ಮಾಡಿದ್ದೀನಲ್ಲ, ಈಗ ತಿಂದು ಸ್ಕೂಲ್ಗೆ ಹೋಗ್ಬೇಕು ನೀವು. ನೀನು ಸ್ಕೂಲ್ಗೆ ಹೋಗಬೇಕು, ನೀನು ಸ್ಕೂಲ್ಗೆ ಹೋಗಬೇಕು, ಇಲ್ಲೇ ಕುತ್ಕೋಬಾರ್ದು ಮಾತಾಡ್ತಾ. ಸಾಯಂಕಾಲ ಬಂದಮೇಲೆ ನಿಮ್ಗೆ ಏನು ಇಷ್ಟ ಹೇಳಿರಿ, ಪಾಸ್ತಾ, ನೂಡಲ್ಸು ಎಲ್ಲ ಮಾಡ್ತೀನಿ ಸರಿನಾ? ಪಾಪ್ಕಾರ್ನು ಎಲ್ಲ ಮಾಡ್ತೀನಿ, ನೀವು ತಿಂದು ಆಮೇಲೆ ಅಭ್ಯಾಸ ಮಾಡಬೇಕು ಸರಿನಾ?
ಹ್ಞೂ ಸರಿ.
ಅಣ್ಣ ಅಲ್ಲಡು, ಅಲ್ಲಿ ನಿಮ್ಮ ಅತ್ತೆ ಬಂದ್ರು, ನಾನು ಮಾತಾಡ್ಸಿ ಬರ್ತೀನಿ, ನೀನು ತಿಂತಾ ಇರು. ಅಯ್ಯೋ ದೇವ್ರೆ, ಈ ಚಂಡಾಳಿಗೆ ಅವರು ಗೊತ್ತಾ? ಈಗ ಬಂದ್ರ ಚಿಗವ್ರೆ? ಇಕ್ಕಿ ಯಾರಪ್ಪ? ನೀವ್ಯಾರು ಗೊತ್ತಾಗ್ಲಿಲ್ಲ ನಂಗೆ. ನಾ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ, ನೀವು ಯಾರು ಅಂತ ನಂಗೆಲ್ಲ ಗೊತ್ತು. ಇವರು ಫೋನಲ್ಲೆಲ್ಲ ತೋರಿಸಿದ್ದಾರೆ. ಬರ್ರಿ ಬರ್ರಿ, ಕಾಲ್ ತಕೋ ಬರೀಲೆ. ಅಯ್ಯೋ ದೇವ್ರೆ, ಈ ಕಿಕ್ಕಿನ ಬುಟ್ಟಿಗೆ ಹಾಕೊಂಡ್ಬಿಟ್ರೆ ನನ್ನ ಗತಿ ಅದೋ ಗತಿ. ಅಮ್ಮೋ ಚಿಂಟು, ಏನ್ ತಿನ್ನತ್ತೀರಿ?
ಅತ್ತಿ ಅತ್ತಿ, ಈ ಹೊಸ ಮಮ್ಮಿ ಎಷ್ಟು ಚಲೋ ಅದಾಳ ಗೊತ್ತನ? ನಂಗ್ ನೋಡಿಲ್ಲಿ ಟೊಪ್ಗಿ ತಂದಾಳ, ಟೀ ಶರ್ಟ್ ತಂದಾಳ, ನಂಗ್ ಚಾಕ್ಲೇಟು, ಪಾಟಿ ಚೀಲು, ಪೆನ್ನು ಎಲ್ಲ ತಂದಾಳ. ಮತ್ತ ನಂಗೆ ಇಷ್ಟ ಅಂತ ಶಾವಿಗೆ ಪಾಯಸ ಮಾಡ್ಯಾಳ. ನಂಗ್ ಗೊತ್ತನ, ಬೆಳಗ್ಗೆ ಎದ್ದು ನಂಗ ಬಾದಾಮಿನ ತೇದು ಅದನ್ನ ನೀರ್ಗತೆ ಮಾಡಿ ಕೊಟ್ಲು ನಂಗೆ. ನಾನು ಹಂಗೆ ತಿಂತೀನಿ ಅಂದ್ರು ಬೇಡ, ನೀನೇನು ಚಿಕ್ಕವನದಿ ಅಂತ. ಹೊಸ ಮಮ್ಮಿ ಬಾಳ ಚಲೋ ಇದ್ದಾಳ. ನಂಗೆ ಮತ್ತೆ 10 ರೂಪಾಯಿ ಕೊಟ್ಟು ಫ್ರೆಂಡ್ಸ್ ಎಲ್ಲ ಸೇರಿ ನಾವು ಗುಂಡ ತಗೊಂಡು ಆಟ ಆಡ್ ಬಂದ್ವಿ. ನಾನು ಶಾಲೆಗೆ ಹೋಗ್ತೀನಿ. ನಮ್ಮ ಮಮ್ಮಿ ಇದ್ದಾಳಲ್ಲ, ಈ ಮಮ್ಮಿ ಬಾಳ ಕೆಟ್ಟಿದ್ದಾಳ. ಯಾವಾಗ ನೋಡಿದ್ರೆ ಸಿಡಿ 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 ಅಂತಿರ್ತಾಳ. ನನ್ನಂತ್ರು ನಾನು ನೋಡಿದ್ರೆ ಸಾಕು ಏ ಅಂತ ಬಡಿಯಕ್ಕೆ ಬರ್ತಾಳ. ಅದಕ್ಕೆ ನಂಗೆ ಆ ಮಮ್ಮಿ ಬ್ಯಾಡ್ ಮಮ್ಮಿ, ಈ ಮಮ್ಮಿ ಬೇಕು ನಂಗೆ.
ಬಾಯಿ ಮುಚ್ತೀಯಾ ಅಥವಾ ಬಾಯಲ್ಲಿ ಬರೆ ಇಡ್ಲಾ?
ಮಮ್ಮಿ ನೋಡು, ಆಕಿ ಬೈಯತ್ತಾಳ.
ಅಯ್ಯೋ ಹುಚ್ಚ ಬಾಡಿಯ ಬಂದ್ರೆ ನೀನು ಹುಚ್ಚ ಬಾಯ ಕಾಲ್ ಮರ್ಗಿ ಹಾಕ್ಲಿ. ನಾನು ಇಲ್ಲಿ ಮಮ್ಮಿ ಇದೀನಿ, ಆಕಿಗೆ ಹೋಗಿ ಮಮ್ಮಿ ಅಂದು ನನಗೆ ಅಕ್ಕಿ ಇಕ್ಕಿ ಅಂತಿ. ಬಾಯಲ್ಲಿ ಬಾಯಲ್ಲಿ ಬಾಯಿಗೆ ಬರಿ ನಸ್ತೇನೆ. ಅಲ್ಲ ಸಂಗೀತ, ಹಂಗೆಲ್ಲ ಮಾತಾಡಬಾರ್ದು, ಒಂದ್ ಸ್ವಲ್ಪ ಸುಮ್ಮನಿರು.
ಅತ್ತಿ, ನಂಗೂ ಆಂಟಿ ಮ್ಯಾಗಿ ಮಾಡಿದಾರ ನೋಡಿಲ್ಲಿ.
ಅಂಟಿ ಅಲ್ಲ ಪುಟ್ಟಿ, ಹೊಸ ಮಮ್ಮಿ.
ನಂಗೆ ಇಷ್ಟ ಅಂತ.
ಹೌದಾ, ಸರಿ. ನೀವಿಬ್ರು ಅಲ್ಲಿ ಬಾಗ್ಲಲ್ಲಿ ಕುತ್ಕೊಂಡು ಅಲ್ಲಿ ಗುಬ್ಬಕ್ಕ ಕಾಗಕ್ಕ ಎಲ್ಲ ಬರ್ತಾರ, ಅವ್ರು ನೋಡ್ಕೊಂತ ತಿಂತೀರಾ?
ಬಾರೋ ಹೋಗೋಣ.
ಚಿಗೋರ ಆರಾಮದ್ರಿ? ಖಾಲಿ ನೀರು ತಗೊಳ್ಳಿ, ನಾನು ಚಾಪ ಮಾಡ್ಕೊಂಡ್ ಬರ್ತೀನಿ. ಕುಡಿಯಕ್ಕೆ ನೀರದು ಬೇಕನ್ರಿ? ಏನು ಬೇಡವಾ, ನಂಗೆ ನೀರದು ಹತ್ತವು. ಎಲ್ಲಿದು ನಾನು ಬಾಟ್ಲೆ ತೊಗೊಂಬಂದೇನಿ, ಚೀಲ ಅಲ್ಲಿ ಇಟ್ಟಿದ್ದೀನಿ, ಅದ್ರಾಗ ಅದ ಕುಡಿತೀನಿ. ಕಾಲು ಪಾಲನ್ನಕ್ಕೇನು ನಾನು ಕಾಲು ತಕೊಂಡೆ ಬಂದೇನಿ. ಬಾ ಹಾಕೊಂಡ್ರು, ನಿನ್ನ ಜೊತೆನೇ ಮಾತಾಡ್ಬೇಕಿತ್ತು. ನನ್ನ ಜೊತೆ ಮಾತಾಡ್ಬೇಕಿತ್ರಿ? ಇರಿ, ಇವ್ರಿಗೆ ಫೋನ್ ಹಚ್ಚಿ ಹೇಳ್ತೀನಿ, ಬರ್ತಾರ. ಅತ್ತ ಅಟ್ಟು ಕುಡಿ ಮಾತಾಡೋಣ. ಬೇಡ ಬೇಡ, ಕೊಂಡ್ರಿ ಮಾತಾಡೋಣ.